Hello everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಸೊ ಇವತ್ತು ನಾನು ವ್ಲಾಗ್ನ ಈವ್ನಿಂಗಿಂದ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ನಮ್ಮಮ್ಮ ಈವ್ನಿಂಗ್ ಅಡುಗೆ ಮಾಡ್ತಾಯಿದ್ರು ಎಲ್ಲರಿಗೂ. ಆಗ ನನ್ನ ಮಗ ಹೋಗ್ಬಿಟ್ಟು ಡಿಸ್ಟರ್ಬ್ ಮಾಡ್ತಾ ಇದ್ದ. ಅಂದರೆ ಡಿಸ್ಟರ್ಬ್ ಅಂದರೆ ಅವನ ಪ್ರಕಾರ ಆಟ, ನಮಗದು ಡಿಸ್ಟರ್ಬ್ ಆಗ್ತಾ ಇರತ್ತೆ. ಸೊ ಆ ಕೆಲವು ಆಟ ಪಾಠ ಎಲ್ಲ ತುಂಬ ಚೆನ್ನಾಗಿರುತ್ತೆ ಅಲ್ಲ, ಅದ್ರದ್ದು ವೀಡಿಯೋಸ್ ಮಾಡ್ಕೊಂಡಿದ್ದೀನಿ, ಅದನ್ನು ಅಪ್ಲೋಡ್ ಮಾಡ್ತಿದ್ದೀನಿ ಇವತ್ತು. ಆಲ್ಸೋ ಇದ್ರ ಜೊತೆ ನಾನು ನಿಮಗೆ ಒಂದು ಈಸಿ ಅಲಿಯೋ ಓಲಿಯೋ ಪಾಸ್ತಾದ ರೆಸಿಪಿ ಕೂಡ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. I hope you guys enjoy it.
ಏನು ಫೀಟ್ ಎಲ್ಲಿದೆ ತೋರಿಸು ಪಾಪುದ್ ಫೀಟ್. ಫೀಟ್ ತೋರಿಸು, feet. Yes, good job. Ears ತೋರಿಸು ಪಾಪುದು ಇಯರ್ಸ್. ಇಯರ್ಸ್ ಎಲ್ಲಿದೆ ಮಗನೇ? ಏನದು ಫೀಟಾ? ಹ್ಯಾಂಡ್ಸ್ ಮಗನೇ, ಹ್ಯಾಂಡ್ಸ್ ನೋಡಿದೆ. ಅಮ್ಮನ ಹ್ಯಾಂಡ್ಸ್ ಎಲ್ಲಿ? ಅಮ್ಮನ ಹ್ಯಾಂಡ್ಸ್ ಎಲ್ಲಿ? ಎಸ್, ನಿಂದ ಹ್ಯಾಂಡ್ಸು. ಎಸ್, ಕರೆಕ್ಟ್ ಮಗನೇ.
ಸೊ ನಾನು ಇಲ್ಲಿ ಪಾಸ್ತಾನ ಆಲ್ರೆಡಿ ಬಾಯ್ಲ್ಗೆ ಇಟ್ಕೊಂಡಿದ್ದೀನಿ. ಸೊ ನಾನಿಲ್ಲಿ ವೀಟ್ ಪಾಸ್ತಾ ಯೂಸ್ ಮಾಡ್ತಾ ಇದ್ದೀನಿ. ನೀವು ಯಾವ ಪಾಸ್ತಾ ಬೇಕಾದರೂ ಯೂಸ್ ಮಾಡ್ಬೋದು. ಪಾಸ್ತಾನ ನಾವು ಸ್ವಲ್ಪ ವಾಟರಿಗೆ ಹಾಕಿ ಅದನ್ನು ಆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರ್ತಾರೆ, ಅಷ್ಟೊತ್ತು ಬಾಯ್ಲ್ ಮಾಡೋಕೆ ಇಟ್ಕೊಂಡ್ರೆ ಪಾಸ್ತಾ ರೆಡಿ ಆಗುತ್ತೆ.
ಸೊ ಫಸ್ಟು ಇಷ್ಟು ಬಟರ್ ಹಾಕ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಇನ್ನೂ ಜಾಸ್ತಿ ಬಟರ್ ಹಾಕ್ಕೋಬೇಕು, ಬಟ್ ಬಟರ್ ಇಲ್ಲ. Then ಸ್ವಲ್ಪ ಆಲಿವ್ ಆಯಿಲ್, ಒಂದಿಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಸೊ ಇದನ್ನು ಈಗ ಪೂರ್ತಿ ಈಗ ಎಣ್ಣೆ ಇಷ್ಟು ಆಲಿವ್ ಆಯಿಲ್ ಮತ್ತು ಬಟರ್ಗೆ ಹಾಕ್ಕೊಳ್ಳೋಣ. ಗಾರ್ಲಿಕ್ ಎಷ್ಟು ಹಾಕೊತೀರೋ ಅಷ್ಟು ಫ್ಲೇವರ್ ಚೆನ್ನಾಗಿ ಬರುತ್ತೆ.
ಸ್ಮೆಲ್ ತುಂಬ ಚೆನ್ನಾಗಿ ಬರ್ತಿದೆ ಆಲ್ರೆಡಿ. ಸೊ ಈಗ ನೋಡಿ, ಗಾರ್ಲಿಕ್ ಬ್ರೌನ್ ಆಗಿದೆ, ಕಾಣಿಸ್ತಾ ಇದೆ ಅನಿಸುತ್ತೆ. ಲೈಟ್ ಬ್ರೌನ್ ಕಲರಿಗೆ ಆದ ತಕ್ಷಣ ನಾನು ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ತೊಗೊತೀನಿ. ಚಿಲ್ಲಿ ಫ್ಲೇಕ್ಸ್ ನಿಮಗೆ ಹೆಂಗೆ ಖಾರ ಹೇಗೆ ಬೇಕೋ ಹಾಗೆ ಹಾಕೋಬೋದು. ನಾವು ಸ್ವಲ್ಪ ಸ್ಪೈಸಿ ಇಷ್ಟಪಡ್ತೀವಿ. ಇದರಲ್ಲಿ ಈ ಪಾಸ್ತಾದಲ್ಲಿ ಏನು ಬೇರೆ ಇಲ್ಲ, just garlic and chilli flakes. So ನಿಮಗೆ ಹೇಗೆ ಬೇಕು ಅದನ್ನು ಇದರಲ್ಲೇ ಕಂಟ್ರೋಲ್ ಮಾಡ್ಕೋಬೇಕು. ಗಾರ್ಲಿಕ್ ಬೇಕಾದವರಿಗೆ ಗಾರ್ಲಿಕ್ ಹಾಕೊಳ್ಳಿ ಎಕ್ಸ್ಟ್ರಾ, ಚಿಲ್ಲಿ ಫ್ಲೇಕ್ಸ್ ಬೇಕಾದವರಿಗೆ ಚಿಲ್ಲಿ ಫ್ಲೇಕ್ಸ್ ಹಾಕೊಳ್ಳಿ. ತುಂಬ ಸಿಂಪಲ್ ಪಾಸ್ತಾ ಇದು, ಬಟ್ ತುಂಬ ಚೆನ್ನಾಗಿರುತ್ತೆ.
ಚಿಲ್ಲಿ ಫ್ಲೇಕ್ಸ್ ಆದಮೇಲೆ ಸಾಲ್ಟ್ ಕೂಡ ಆ್ಯಡ್ ಮಾಡ್ಕೊಳ್ಳಿ. ನಾನು ಕ್ಲಿಪ್ಪಿಂಗ್ ತೊಗೊಳೋದು ಮರ್ತಿದ್ದೀನಿ.
ಆಯಿಲ್ಗೆ ಎಲ್ಲ ಗಾರ್ಲಿಕ್ಕು ಮತ್ತು ಚಿಲ್ಲಿ ಫ್ಲೇಕ್ಸ್ದು ಫ್ಲೇವರ್ ಎಲ್ಲ ಆಯಿಲಿಗೆ ಬಿಟ್ಕೋಬೇಕು. ಸೊ ಬೇಸಿಕಲಿ ಅದೇ ಇದ್ರ ರೆಸಿಪಿ. ಆಯಿಲ್ ಎಷ್ಟು ಚೆನ್ನಾಗಿ ಫ್ಲೇವರ್ಸ್ನ ತಗೊಳುತ್ತೆ ಅಷ್ಟು ಚೆನ್ನಾಗಿ ಇರುತ್ತೆ ಪಾಸ್ತಾ. ಸೊ ಇಲ್ಲಿ ಪಾಸ್ತಾ ಕುಕ್ ಆಗಿದೆ, ನೋಡ್ಬೋದು ಎಷ್ಟು ಚೆನ್ನಾಗಿ ಕುಕ್ ಆಗಿದೆ. ಸೊ ಈಗ ಇದನ್ನು ತಗೊಂಡು ಮಿಕ್ಸ್ ಮಾಡ್ತಾ ಹೋಗೋಣ.
ಇದಕ್ಕೆ ಈಗ ನಾನು ಸ್ವಲ್ಪ ಪಾಸ್ತಾ ವಾಟರ್ನ ಮಿಕ್ಸ್ ಮಾಡ್ಕೊತೀನಿ. ಸ್ವಲ್ಪ ಪಾಸ್ತಾ ಸೀಸ್ನಿಂಗ್ ಮನೇಲಿ ಅವೈಲೇಬಲ್ ಇತ್ತು, ಸೊ ಹಾಗಾಗಿ ನಾನು ಅದು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಬಟ್ ಇದು ಆಪ್ಷನಲ್, ನಿಮ್ಮ ಹತ್ರ ಪಾಸ್ತಾ ಸೀಸನಿಂಗ್ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಜಸ್ಟ್ ಚಿಲ್ಲಿ ಫ್ಲೇಕ್ಸ್ ಮತ್ತು ಸಾಲ್ಟ್ ಕೂಡ ನಡೆಯುತ್ತೆ.
ಸ್ವಲ್ಪ ಫ್ಲೇವರ್ ಎನ್ಹ್ಯಾನ್ಸ್ ಆಗಲಿ ಅಂತ ಹಾಕ್ತಾ ಇದ್ದೀನಿ ಅಷ್ಟೆ.
ಮತ್ತೆ ಫ್ಲಿಪ್ ಮಾಡೋಣ.
ಸೊ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ಲಾಸ್ಟಿಗೆ ನಾನೀಗ ಸ್ವಲ್ಪ ಚೀಸ್ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೀವು ಯಾವ ಚೀಸ್ ಬೇಕಾದರೂ ಯೂಸ್ ಮಾಡ್ಕೊಬೋದು.
ಸೊ ಚೀಸ್ ಹಾಕಿ ಸ್ವಲ್ಪ.
ಚೀಸ್ ಆ್ಯಡ್ ಮಾಡಾದಮೇಲೆ ಕ್ಲೋಸ್ ಮಾಡಿಬಿಟ್ಟು ಲಿಡ್ನ ಒಂದು ಸ್ವಲ್ಪ ಹೊತ್ತು ಬಿಡಿ. ಚೀಸ್ ಅದೇ ಹೀಟಲ್ಲಿ ಸ್ವಲ್ಪ ಮೆಲ್ಟ್ ಆದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಪಾಸ್ತಾ ರೆಡಿ ಆಗಿದೆ. ಚೀಸ್ ಕೂಡ ಚೆನ್ನಾಗಿ ಮೆಲ್ಟ್ ಆಗಿದೆ. ಇನ್ನೊಂದು ಸತಿ ಪಾಸ್ತಾನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಪಾಸ್ತಾ ರೆಡಿ. ಬಿಸಿ ಬಿಸಿಯಾದ Aglio olio pasta ರೆಡಿಯಾಗಿದೆ. ಸೊ ಪಾಸ್ತಾ ಎಲ್ಲ ರೆಡಿ ಆದಮೇಲೆ ನನ್ನ ಮಗ ಮತ್ತೆ ಆಟ ಆಡ್ತಾ ಇದ್ದ, ಅಂದರೆ ಅದೇ ಪ್ಯಾಂಟ್ರಿ ಯೂನಿಟಲ್ಲೇ. ಸೊ ಆ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ.
ಏನೋ ಮಧ್ಯ ಸಿಕ್ಸಿದ್ಯಾ? ತಡಿ ತಡಿ ತಡಿ, ಏನು ಸಿಕ್ಸಿದ್ಯಾ? ಇಲ್ಲಿ ಇಲ್ಲಿ, ಇದು ಇದು ಹಾಕೋ. ಕಡಲೆ ಹೋಯ್ತು.
ಏಯ್ ಮುಡು, ವಡೆ ಕೊಡ್ತೀನಿ ವಡೆ.
ಇಡು ಮಗನೇ ವಾಪಸ್ಸು, ಪ್ಲೀಸ್ ಇಟ್ಬಿಡಿ. ಎಲ್ಲಿ? ಅಲ್ಲಲ್ಲ ಅಲ್ಲಲ್ಲ, ಕೆಳಗೆ ಕೆಳಗೆ ನೋಡು, ಕೆಳಗೆ ಮಗನೇ. ಸಿ here, ಇಲ್ಲಿ ನೋಡು, ಇಲ್ಲಿಡು, ಇಲ್ಲಿ ಇಲ್ಲಿ ಇಲ್ಲಿಡು, ಇಡು, ತಗೊಂಡಿಡು, ತೆಗ್ದಿಡಿ ಮಗನೇ. ಹಾಂ ಇಡಪ್ಪ, ಗುಡ್ ಬಾಯ್ ಅಲ್ಲ, ಇಡು ಮಗನೇ. ಅದನ್ನು ತೆಗಿಯಕ್ಕಾಗಲ್ಲ ನಿಂಗೆ, ಇಡು. ಅಮ್ಮ ಹೆಂಗಾದ್ರೂ ಮಾಡಿ ತೆಗಿ. ಹಾಂ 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 ಹಾಂ, ಓ ಓ, ವಾವ್, ಗುಡ್ ಜಾಬ್ ಮಗನೇ. ಅವನೇ ಕ್ಲಾಪ್ ಹಾಕೋತೀಯಾನೆ. Good job.
ಇಷ್ಟ ಮನೆ.
ಓ ವಾವ್, ಸರಿನೂ ಮಾಡ್ತಿ. ಈಗ ಮತ್ತೆ ತೆಗಿತೀನಿ. Good job. ಹಾಂ, ಈಗ ಹಾಕಿ, ಕರೆಕ್ಟ್. ಆ ಕಾಲು ಕಾಲು, ನಿನ್ ಕಾಲು ಕಾಲು ತಕ್ಕೋ ಹೊರಗೆ, ನಿನ್ ಫೀಟ್ ತಕ್ಕೋ ಹೊರಗೆ, ಫೀಟ್ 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 ತಕ್ಕೋ. ಫೀಟ್ ಯಾವುದು ಯಾವುದು ಫೀಟ್ ನಿಂದು? ಫೀಟ್ ನಂದು ಬೇಡ.
ಎಲ್ಲಿ ಮಿಯಾವ್?
ನಮ್ಮ ಮನೆಗೆ ಒಂದು ಬೆಕ್ಕು ಬಂದಿತ್ತು.
ಎಲ್ಲಿದೆ ಮಿಯಾವ್?
ನಾವು ಒಂದಿನ ನನ್ನ ಮಗಂಗೆ ಬೆಕ್ಕು ಇಷ್ಟ ಅಲ್ವಾ ಅಂದ್ಬಿಟ್ಟು ಹಾಲು ಹಾಕಿದ್ವಿ.
ಆ ಕಡೆ ಇದೆ, ಆ ಕಡೆ ಕಿಟಕಿ ಹತ್ರ ಇದೆ.
ಬೆಕ್ಕಿನ ಮರಿ ಅದು ಆ್ಯಕ್ಚುಲಿ. ಸೊ ಅದು ಹಾಲು ಹಾಕಿದ ತಕ್ಷಣ ದಿನ ಬರೋಕ್ಕೆ ಶುರು ಆಯಿತು. ಈಗ ನನ್ನ ಮಗನ ಫ್ರೆಂಡ್ ಆಗ್ಬಿಟ್ಟಿದೆ. ನನ್ನ ಮಗ ಒಳಗೆ ಬಂದಿದ್ದಾನೆ. ಅದು ಕಿಟಕಿ ಹತ್ರ ಬಂದ್ಬಿಟ್ಟು ಕೂಗ್ತಾ ಇದೆ ಅವನ ಜೊತೆ ಆಟ ಆಡೋಕ್ಕೆ. ಎಷ್ಟು ಕ್ಯೂಟ್ ಅಲ್ಲ ಈ ಕ್ಲಿಪ್ಪಿಂಗ್ಸ್ ಎಲ್ಲ. ಸೊ ನಾನು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಈ ವ್ಲಾಗ್ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರ್ಯಾರು ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮಿಯೋ.
ನಾನು ಇನ್ನು ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.